ಸಿದ್ದರಾಮಯ್ಯ ವಿರುದ್ಧ ಕೂಡ ಇವತ್ತೊಂದು ಕಾಮಗಾರಿ ವಿಚಾರವಾಗಿ ಮತ್ತೊಂದು ಕಾನೂನು ಬಾಹಿರ ಕಾಮಗಾರಿ ಅಂತ ಹೇಳಿ ಮುನ್ನೂರ ಎಪ್ಪತ್ತು ಕೋಟಿ ಇದೆ ರಾಜ್ಯಪಾಲಿಗೆ ದೂರು ಕೊಟ್ಟಿದ್ದಾರೆ ನೋಡಿ ಎರಡನೇ ಪ್ರಕರಣ ಸಿದ್ದರಾಮಯ್ಯನವರು ಅದೇನೋ ಕ್ಲೀನ್ ಕ್ಲೀನ್ ಅಂತ ನಿಮ್ಮ ಮಾಧ್ಯಮದಲ್ಲಿ ನೀವು ಅದನ್ನೇ ಆಗ್ತಾ ಇದೆ ಅವ್ರ ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅರವತ್ತೈದು ಕೇಸ್ ಅವ್ರ ಮೇಲೆ ಓಬ್ಲೆಟ್ ವಾಚ್ ಇಂದ ಕೇಸ್ ಅರವತ್ತೈದು ಕೇಸ್ ಆಗಿದೆ ಆದ್ರೂ ಕ್ಲೀನ್ ಬಿಜೆಪಿ ಏನಾನ ಒಂದು ಸಣ್ಣ ಆ ಸಂವಿಧಾನದ ಬಗ್ಗೆ ಒಂದು ಸಣ್ಣ ಮಾತಾಡಿದಕ್ಕೆ ಯಾರು ಕಾರವಾರದ ನಮ್ಮ ಎಂ ಪಿ ಅನಂತಕುಮಾರ್ ಹೆಗ್ಡೆ ಅವರು ಒಂದು ಸಣ್ಣ ಅದೇನು ಅವರು ಸಂವಿಧಾನನ ಬದಲಾವಣೆ ಅಂತ ಹೇಳಿಲ್ಲ ಬದಲಾವಣೆ ಅಂತ ಹೇಳಿಲ್ಲ ಅವರು ಈಗ ರಾಹುಲ್ ಗಾಂಧಿ ಹೋಗಿ ವಿದೇಶದಲ್ಲಿ ಸಂವಿಧಾನ ರಿಸರ್ವೇಷನ್ನೇ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರಲ್ಲ ನಿಮ್ಮ ರಿಯಾಕ್ಷನ್ ಏನು ಈಗ ಅನಂತಕುಮಾರ್ ಹೆಗ್ಡೆಗೆ ನೀವು ಇಡೀ ದೇಶ ವ್ಯಾಪಿ ಹೋರಾಟ ಮಾಡಿದ್ರಪ್ಪ ಈಗ ಅವರು ವಿದೇಶದಲ್ಲೂ ಹೋಗ್ಬಿಟ್ಟು ಎಸ್ ಸಿ ಎಸ್ ಟಿ ಗಳಿಗೆ ಸಂವಿಧಾನನೇ ತೆಗೆದಾಕಿ ಅಂತ ಹೇಳಿದ್ರಲ್ಲ ನಿಮ್ ಯಾಕೆ ಹೋರಾಟ ಎಲ್ಲ ಬಾಯಿ ಮುಚ್ಕೊಂಡು ಯಾಕೆ ಸುಮ್ಮನೆ ಕೂತಿದ್ದೀರಾ ನೀವು ಇದು ಕಾಂಗ್ರೆಸ್ಸಿನ ದ್ವಂದ್ವ ನೀತಿ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಾನು ಕರ್ನಾಟಕದ ಬಗ್ಗೆ ಕರ್ನಾಟಕದ ನೆಲ ಜಲ ಪ್ರಶ್ನೆ ಬಂದಾಗ ನಾನು ರಾಜಕೀಯವಾಗಿ ಏನೋ ವಿರೋಧ ಇದ್ರು ಕೂಡ ನಾನು ಈ ನೆಲದಲ್ಲಿ ಈ ಮಣ್ಣಲ್ಲಿ ಹುಟ್ಟಿದ್ದೀನಿ ಈ ನೀರು ಕುಡಿತಾ ಇದ್ದೀನಿ ನಾನು ನನ್ನ ನಿಷ್ಠೆ ಇಲ್ಲಿರ್ಬೇಕು ಎಲ್ಲಿಗೆ ಕರ್ನಾಟಕಕ್ಕೆ ತಾಯಿ ಭುವನೇಶ್ವರಿಗೆ ನನ್ನ ನಿಷ್ಠೆ ಇರಬೇಕು ಕನ್ನಡ ಮಾತೆಗೆ ನನ್ನ ನಿಷ್ಠೆ ಇರಬೇಕು ಈಗ ಅವರು ವಿರೋಧ ಪಕ್ಷದ ನಾಯಕರಾಗಿ ವಿದೇಶಕ್ಕೆ ಹೋಗಿ ನಮ್ಮ ದೇಶ ಸರಿ ಇಲ್ಲ ಸಂವಿಧಾನ ತೆಗೆದಾಕ್ಬೇಕು ಚೈನಾದವರು ನಮಗಿಂತ ಮುಂದೆ ಒಳ್ಳೆ ತಂದಲಿದ್ದಾರೆ ಅಲ್ಲಿ ನಿರುದ್ಯೋಗ ಕಡಿಮೆ ಇದೆ ಭಾರತದಲ್ಲಿ ಜಾಸ್ತಿ ಇದೆ ನೀವೇ ಐವತ್ತು ವರ್ಷ ದೇಶ ಆಳಿದಿರಲ್ಲಪ್ಪ ಪುಣ್ಯಾತ್ಮರು ನೀವು ಮನೆ ಆಳ್ರು ನೀವು ದೇಶವನ್ನ ಐವತ್ತು ವರ್ಷದ ಮೇಲೆ ಆಳಿದಿರಲ್ಲ ಕಾಂಗ್ರೆಸ್ರು ಯಾಕೆ ಮಾಡ್ಲಿ ಗರೀಬಿ ಹಟಾವು ಅಂತ ಘೋಷಣೆ ಮಾಡಿದ್ರಲ್ಲ ಏನ್ ಮಾಡಿದ್ರಿ ಬಡವ್ರನ್ನೆಲ್ಲ ದೂರ ಇಟ್ರಿ ಅಷ್ಟೇ ಬಡತನ ದೂರ ಮತ್ತೆ ನೀವ್ ಮಾಡಿದ ತಪ್ಪನ್ನ ನರೇಂದ್ರ ಮೋದಿ ಅವ್ರು ಬಂದು ಹತ್ತು ವರ್ಷ ಆಗಿದೆ ಅವ್ರನ್ನ ಕ್ವಶನ್ ಕೇಳ್ತಾ ಇದ್ದೀರಾ ನಿರುದ್ಯೋಗ ನಿರುದ್ಯೋಗ ನೀವಿದ್ದಾಗ ನೀವಿದ್ದಾಗ ಏನಿತ್ತು ನೀವಿದ್ದಾಗ ನಿರುದ್ಯೋಗದ ಒಂದು ಪರಿಸ್ಥಿತಿ ಇತ್ತಲ್ಲ ಅವಾಗ ಏನ್ ಮಾಡ್ತಾ ಇದ್ರಿ ಅವಾಗೇನು ಮಣ್ಣು ತಿಂತಾ ಇದ್ರ ವಿದೇಶದಲ್ಲಿ ಹೋಗಿ ಮಾತಾಡೋದಾ ಇಲ್ಲೇ ಮಾತಾಡ್ಬೋದಲ್ಲ ಈ ದೇಶದಲ್ಲೇ ಮಾತಾಡಬಹುದು ಅದನ್ನ ವಿರೋಧ ಪಕ್ಷದ ನಾಯಕರಾಗಿ ನಿಮಗೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡೋಕ್ಕೆ ಫಸ್ಟ್ ಪ್ರಿಫರೆನ್ಸ್ ನಿಮಗೆ